ಭತ್ತದ ನಾಡಿನ ಜನ ಬಹಳ ಎಚ್ಚರಿಕೆಯಿಂದಿರಬೇಕು, ರೈತರಂತೂ ಬಹಳ ಎಚ್ಚರಿಕೆಯಿಂದಿರಬೇಕು. ಯಾಕೆ ಅಂತ ನೋಡ್ತಾ ಹೋಗೋಣ. ಭತ್ತದ ನಾಡಿನ ರೈತರೇ ಎಚ್ಚರ, ಕಟ್ಟೆಚ್ಚರ. ಭತ್ತ ಖರೀದಿ ನೆಪದಲ್ಲಿ ಹಾಕ್ತಾರೆ ಪಂಗನಾಮ. ಭತ್ತ ಖರೀದಿಸಿ ಹಣ ಕೊಡದೆ ಎಸ್ಕೇಪ್ ಆಗ್ತಾರೆ. ಪದೇ ಪದೇ ನಡೀತಾ ಇದೆ ರೈತರಿಗೆ ಮೋಸ, ವಂಚನೆ. ನೋಡಿ, ಒಂದಂತೂ ಅರ್ಥ ಮಾಡ್ಕೋಬೇಕು, ಮೋಸ ಹೋಗೋರಿರೋವರೆಗೂ ಮೋಸ ಮಾಡೋರು ಇದ್ದೇ ಇರ್ತಾರೆ. ಪದೇ ಪದೇ ಆಗ್ತಿದೆ ಅನ್ನೋದಾದ್ರೆ ರೈತರು ಕೂಡ ಬಹಳ ಎಚ್ಚರಿಕೆಯಿಂದ ಇರಬೇಕು. ಕೂಲಂಕುಷ ಪರಿಶೀಲನೆ ಮಾಡೇ ನಿಮ್ಮ ಭತ್ತವನ್ನ ಭತ್ತವನ್ನ ವ್ಯಾಪಾರ ಮಾಡಬೇಕಾಗತ್ತೆ. ಇದೇನು ಆನ್ಲೈನ್ ಟ್ರಾನ್ಸ್ಫರ್ ಅಲ್ಲ, ಗೂಡ್ಸು. ಬಹುದೊಡ್ಡ ಪ್ರಮಾಣದಲ್ಲಿ ನೀವು ಭತ್ತವನ್ನು ಇಟ್ಕೊಂಡಿರ್ತೀರಿ. ಹಣ ನಿಮಗೆ ವಾಪಸಾತಿ ಸರಿಯಾದ ರೀತಿಯಲ್ಲಿ ಆಗದೆ ನೀವು ಆ ಲೋಡನ್ನ ಅದು ಹೆಂಗೆ ಕಳಿಸ್ಕೊಡ್ತೀರಿ ಅಲ್ವಾ? ಈ ಎಚ್ಚರಿಕೆ ಅನ್ನೋದು ರೈತರಿಗೂ ಕೂಡ ಇರಬೇಕಾಗತ್ತೆ.
ಅಂಗಡಿಯಾರ
ನೋಡಿ, ಕಳೆದ ಎರಡು ವರ್ಷಗಳು ಒಂದು ಸಂದರ್ಭದಲ್ಲಿ ರೈತರಿಗೆ ಹಣ ಕೊಡದೆ ವಂಚನೆ ಆಗಿದೆ ಅನ್ನುವಂಥ ಆರೋಪ ಕೇಳಿ ಬಂದಿದೆ. ರೈತರ ಭತ್ತ ಖರೀದಿಸಿ ರೈತರಿಗೆ ಪಂಗನಾಮ ಹಾಕಿದ್ದಾರೆ ದಲ್ಲಾಳಿಗಳು. ನೋಡಿ, ಇಲ್ಲಿ ಯಾರ್ದು ಮೇನ್ ರೋಲ್ ಅಂತ ನೋಡೋದಾದ್ರೆ ಆ ಮಧ್ಯವರ್ತಿಗಳು. ನೋಡಿ, ಖರೀದಿ ಮಾಡೋದವ್ರು ಖರೀದಿ ಮಾಡ್ಕೊಂಡು ಹೋಗಿರ್ತಾರೆ, ರೈತರು ಕೊಟ್ಟವರು ಕೊಟ್ಬಿಟ್ಟಿರ್ತಾರೆ. ಆದರೆ ಮಧ್ಯವರ್ತಿಗಳ ಹಾವಳಿ ಇದೆಯಲ್ಲ, ದಲ್ಲಾಳಿಗಳು, ಅವರ ಸಮಸ್ಯೆ ಇದೆಯಲ್ಲ, ಅದನ್ನ ಭಾರತದಲ್ಲಿ ಬಗೆಹರಿಸೋದು ಬಹಳ ಕಷ್ಟ. ನೋಡಿ, ಬ್ಲ್ಯಾಂಕ್ ಚೆಕ್ ಅನ್ನು ಕೊಟ್ಟು ರೈತರನ್ನ ಈ ದಲ್ಲಾಳಿ ಯಾಮಾರಿಸಿರೋದು. ಸಹಜವಾಗಿ ಬಹಳ ಎಚ್ಚರಿಕೆಯಿಂದಂಥ ಕೆಲವೊಬ್ಬ ರೈತರು ಕೂಡ ಹೆಂಗೋ ಚೆಕ್ ಬಂದಿದೆಯಲ್ಲ, ಹಣ ಬಂದೇ ಬರುತ್ತೆ ಅನ್ನುವಂಥ ವಿಶ್ವಾಸದಲ್ಲಿರ್ತಾರೆ. ಬಟ್ ಇಲ್ಲಿ ಎರಡು ವರ್ಷ ಕಳೆದು ಹೋಗಿದೆ ನೋಡಿ.
ಸೋಮನಾಥದ ಏನ್ ಮಾಡ್ಕೈತಿ ಮದದ್ ಹೇಳ್ತಾನ್ರಿ.
ಎರಡು ವರ್ಷ ಅಂದ ಸಂದರ್ಭದಲ್ಲಿ ಎಷ್ಟರ ಮಟ್ಟಿಗೆ ಮೋಸ ಆಗಿರಬೇಡ. ಈ ಮಧ್ಯವರ್ತಿಗಳು ಯಾರು, ಇವರನ್ನ ಮಟ್ಟ ಹಾಕುವಂಥ ನಿಟ್ಟಿನಲ್ಲಿ ಯಾಕೆ ಕ್ರಮ ತಗೊಂಡಿಲ್ಲ, ದೂರೇನಾದರೂ ದಾಖಲಿಸಿದ್ದಾರಾ, ಹೀಗೆ ಹಲವಾರು ಪ್ರಶ್ನೆಗಳು ಖಂಡಿತವಾಗ್ಲೂ ಬಂದೇ ಬರುತ್ತೆ.
ಏನ್ರಿ ಅಂಗಡಿಯರಿಗೆ ಕೊಟ್ರಿ, ಅಂಗಡಿಯರು ಶಾಮಿಲ್ ಅದಾರ್ರಿ ಇವ್ರಿಗೆ, ಅಂಗಡಿಯಾರ ಕುಮಕ್ ಕೊಡ್ತಾರ್ರಿ ಇವ್ರಿಗೆ. ಇಲ್ಲಿ ಏನ್ ಮಾಡ್ತಾರ ಗೊತ್ತೇನ್ರಿ, ನಮ್ ತಕ ಹದಿನೈದು ನೂರು ಎರಡ್ ಸಾವಿರ ಮಾಡಿ ತಗೊಂಡ್ ಹೋಗಿ ಅಲ್ಲಿ ಹದ್ನಾಲ್ಕು ನೂರ ಹದಿನೈದು ನೂರು ರೂಪಾಯಿ ಕೊಡ್ತಾರ. ಅವ್ರ ದುಡಿಯತ್ನಾಗ ಇವ್ರ ಇದ್ ಯಾಕೆ ಹೆಸರು ಹೇಳ್ತಾನ್ರಿ ಅಂತ ಹೇಳಕ್ ಆಗಲ್ರಿ. ಈಗ ಅವ್ರು ದುಡಿತಾರ ಅವ್ರು. ಈತ ಅಂಗಡಿಯರು ಕೂಡ ಶಾಮಿಲ್ ಅದನ್ರಿ, ಅಂಗಡಿಯರು ಈತ ಎಲ್ಲರೂ ಕುಮಕ್ ಅದಾರ್ರಿ.
ಇಲ್ಲಿ ಬಾಂಟೆ ಮೇಲೆ ಕೊಟ್ಟಿದ್ವಿ ಮಾತಾಡ ಅವ್ರು ಒಂದಿಷ್ಟು ಹಾಕ್ಯಾರ, ಒಂದಿಷ್ಟು ನನ್ನ ಕೈ ಕೊಟ್ಟಾರ. ನಾನು ಅವಳಿ ಅವ್ರಿಗೆ ಕೊಡೋದೈತ್ರಿ. ನಾ ಅವ್ರಿಗೆ ಚೆಕ್ ಕೇಸ್ ಹಾಕ್ಯಂದ್ರೆ ಕೋರ್ಟ್ನಾಗ ಮಾಡಿದ್ವಿ.
ಚೆಕ್ ಹಾಕಿಂದು ನಮಗೆ ಬೇಕಾ ದುಡ್ಡು ಬಾ, ನಾವ್ ಇವತ್ತು ಕೇಸ್ ನಮ್ಮ ಮಂದಿಲ್ಲ ಚೆಕ್.
ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಬಸವರಾಜ್ ನೀಡುತ್ತಾರೆ. ಬಸವರಾಜ್, ರೈತರೀಗ ಹಣ ಕಳ್ಕೊಂಡಿದ್ದಾರೆ, ಭತ್ತನೂ ಕಳ್ಕೊಂಡಿದ್ದಾರೆ, ಬರೋ ಸಮಯಕ್ಕೆ ಹಣ ಬಂದಿಲ್ಲ. ರೈಟ್, ಇಲ್ಲಿ ಮಧ್ಯವರ್ತಿಗಳ ಪಾತ್ರ ಇದೆ ಅಂತ ಗೊತ್ತಾಯ್ತು. ದೂರು ದಾಖಲಾಗಿದೆಯಾ, ಎಲ್ಲಾಗಿರೋದು ಘಟನೆ, ಯಾ ಎಷ್ಟು ದುಡ್ಡು ಬರಬೇಕು, ರೈತರು ಏನು ಹೇಳ್ತಿದ್ದಾರೆ?
ಹೌದು ದಿವ್ಯಶ್ರೀ, ಏನಂತಂದ್ರೆ ಕೊಪ್ಪಳದ ಒಂದು ಕನಕಗಿರಿ ಕನಕಗಿರಿ ಒಂದು ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥದ್ದು ಈ ಒಂದು ಘಟನೆ. ಭಟ್ರ ಭಟ್ರ ನರಸಾಪುರ ಅಂತಕ್ಕಂಥ ಒಂದು ಒಂದು ಕುಗ್ರಾಮ ಅಂತ ಹೇಳ್ಬೋದು. ಆ ಒಂದು ಗ್ರಾಮದಲ್ಲಿ ಸುಮಾರು ಒಂದು ಹದಿನೈದಕ್ಕೂ ಹೆಚ್ಚು ರೈತರು ಏನು ತಮ್ಮ ಭತ್ತವನ್ನ ನಾಟಿ ಮಾಡಿದಂತ ಸಂದರ್ಭದಲ್ಲಿ ಭತ್ತ ನಾಟಿಗೆ ಒಂದು ಭತ್ತ ಖರೀದಿಗೋಸ್ಕರ ಬಂದಿರತಕ್ಕಂತಹ ದಲ್ಲಾಳಿಗೆ ಒಂದು ಭತ್ತವನ್ನ ಮಾರಾಟವನ್ನ ಮಾಡ್ತಾರೆ. ಭತ್ತ ಮಾರಾಟ ಮಾಡಿದ ನಂತರ ಕೆಲವೊಂದಿಷ್ಟು ಜನರಿಗೆ ಅಲ್ಪ ಸ್ವಲ್ಪ ಹಣವನ್ನ ಕೊಟ್ಟು ಅವರಿಗೆ ಒಂದು ಭರವಸೆಯನ್ನ ಮೂಡಿಸುವಂತ ಒಂದು ಕೆಲಸವನ್ನ ಮಾಡ್ತಾರೆ. ಆ ಒಂದು ನಂಬಿಕೆಯಿಂದಾಗಿ ಅಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ರೈತರು ಕೂಡ ಭತ್ತ ಖರೀದಿ ಮಾಡಿ ರೊಕ್ಕ ಇಮಿಡಿಯೇಟ್ಲಿ ಜಲ್ದಿ ಕೊಡ್ತಾನೆ ಅಂತ ಹೇಳಿ ಸುಮಾರು ರೈತರು ಕೂಡ ಆತ ಆತನ ಮುಖಾಂತರವಾಗಿ ಒಂದು ಭತ್ತವನ್ನ ಮಾರಾಟವನ್ನ ಮಾಡ್ತಾರೆ. ಭತ್ತ ಮಾರಾಟ ಮಾಡಿದ ನಂತರ ಸುಮಾರು ಆ ಸುಮಾರು ಇಲ್ಲಿಗೆ ಎರಡು ವರ್ಷ ಆದ್ರೂ ಕೂಡ ಆತ ಭತ್ತ ಭತ್ತದ ಒಂದು ಹಣವನ್ನ ಬೇರೆ ಕಡೆ ಸಾಗಾಟ ಮಾಡಿ ತದನಂತರ ಅಲ್ಲಿ ಬಂದಿರತಕ್ಕಂಥ ಹಣವನ್ನ ತಾನು ಲಪ್ಟಾಯಿಸ್ಕೊಂಡು ಒಂದು ಎಸ್ಕೇಪ್ ಆಗುವಂತ ಒಂದು ಕೆಲಸವನ್ನ ಮಾಡ್ತಾನೆ. ಹೀಗಾಗಿ ಸುಮಾರು ಎರಡು ವರ್ಷದಿಂದನೂ ಕೂಡ ಒಂದು ರೈತರ ರೊಕ್ಕ ಕಳ್ಕೊಂಡಿರ್ತಕ್ಕಂಥ ರೈತ ಭತ್ತ ಇಲ್ಲ, ಇತ್ತ ರೊಕ್ಕ ಇಲ್ಲ ಅಂತಕ್ಕಂಥ ಪರಿಸ್ಥಿತಿಯಲ್ಲಿ ರೈತರು ತಮ್ಮ ಒಂದು ಅಳಲನ್ನು ತೋಡ್ಕೊಳ್ತಿದ್ರು. ಜೊತೆಗೆ ಒಂದು ಬ್ಲಾಂಕ್ ಚೆಕ್ ಅನ್ನ ಅವರಿಗೆ ಕೊಟ್ಟು ಅದು ಕಾಲ ಬ್ಲಾಂಕ್ ಚೆಕ್ ಅನ್ನು ಕೊಟ್ಟು ಮೋಸ ಕೂಡ ಮಾಡುವಂತ ಒಂದು ಕೆಲಸವನ್ನ ಮಾಡ್ತಾರೆ. ತದನಂತರ ಅವ್ರು ಹೋಗಿ ಚೆಕ್ ಡ್ರಾ ಮಾಡಕ್ಕೆ ಹೋದ ಹಣವನ್ನು ಡ್ರಾ ಮಾಡಕ್ ಹೋದ ಸಂದರ್ಭದಲ್ಲಿ ಇದರಲ್ಲಿ ಯಾವುದೇ ಹಣ ಇಲ್ಲ ಅಂತಂದು ಗೊತ್ತಾದಾಗ ಅವರು ಚೆಕ್ ಬೌನ್ಸ್ ಕೇಸನ್ನು ಕೂಡ ದಾಖಲು ಮಾಡ್ತಾರೆ ಕನಕಗಿರಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ. ಹೀಗಾಗಿ ಕನಕಗಿರಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ದಾಖಲು ಮಾಡೋದು ಕೂಡ ಎರಡು ವರ್ಷದಿಂದ ಕೂಡ ಪೊಲೀಸರು ಕೂಡ ಯಾವುದೇ ಕಾರಣಕ್ಕೂ ಈತನ ಪತ್ತೆ ಹಚ್ಚುವ ಕಾರ್ಯದಲ್ಲಿ ಕೂಡ ಮುಂದಾಗಿಲ್ಲ ಅಂತಂದು ಹೇಳಿ ಆರೋಪವನ್ನು ಕೂಡ ಈಗ ಕೇಳಿ ಬರ್ತಕ್ಕಂಥದ್ದು. ಹೀಗಾಗಿ ಅಲ್ಲಿರ್ತಕ್ಕಂಥ ರೈತರು ಅಧಿಕಾರಿಗಳು ಕೂಡ ಇತ್ತಾಗ ಈ ಒಂದು ದಲ್ಲಾಳಿ ಜೊತೆ ಶಾಮೀಲಾಗಿದ್ದಾರೆ ಅಂತಕ್ಕಂಥ ಒಂದು ಆರೋಪ ಕೂಡ ಮಾಡ್ತಕ್ಕಂಥದ್ದು. ಹೀಗಾಗಿ ಸುಮಾರು ಎರಡು ವರ್ಷ ಕಳೆದ್ರು ಕೂಡ ಈ ರೈತರಿಗೆ ಇದುವರೆಗೂ ಕೂಡ ಒಂದು ಹಣ ಇಲ್ಲ, ತಾವು ಕೊಟ್ಟಿರ್ತಕ್ಕಂಥ ಭತ್ತನೂ ಕೂಡ ಇಲ್ಲ. ಹೀಗಾಗಿ ಸಾಲದ ಸುಳಿ ಸುಳಿಯಲ್ಲಿ ಈಗ ರೈತರು ಸಿಲುಕಿದ್ರೆ ಅಂತ ಹೇಳ್ಬೋದು. ಕಳೆದ ಬಾರಿ ಕೂಡ ಒಂದು ಈ ಕಳೆದ ಬಾರಿ ಬಂದಿರತಕ್ಕಂಥ ಭತ್ತ ಕೂಡ ಬಹಳಷ್ಟು ಇಳುವರಿ ಕಡಿಮೆ ಆಗಿದ್ರಿಂದಾಗಿ ಈ ಬಾರಿ ಕೂಡ ಒಂದು ರೈತರ ಸಂಕಷ್ಟಕ್ಕೆ ಸಿಲುಕಿದ್ರೆ ಅಂತ ಹೇಳ್ಬೋದು.
Okay,
ಮಧುಮಾಲ ವಿದ್ಯಾಶ್ರೀ.
thank you Basavaraj.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.